ನಮಸ್ಕಾರ darshan fans. ಹೆಂಗೆ Upparpet police station, we have intimated the police. ಇಪ್ಪತ್ತ್ಮೂರನೇ ತಾರೀಕು ಅಂದರೆ ಬುಧವಾರ ದರ್ಶನ್ ಪರವಾಗಿ ಪ್ರೊಟೆಸ್ಟ್ ಮಾಡಲು ಪೊಲೀಸ್ಗೆ ಇಂಟಿಮೇಟ್ ಮಾಡಿದ್ದೀವಿ. ಪಾಸಿಟಿವ್ ರಿಪ್ಲೈ ಕೊಟ್ಟಿದ್ದಾರೆ. Hopeful it is accepted. ಅವರು ಅಪ್ರೂವ್ ಮಾಡಿದ್ದಾರೆ. ಒಂದು ಐದು ಸಾವಿರ ಜನಕ್ಕೆ ಅಂತ ಹೇಳಿದ್ದೀವಿ. Okay, I am standing near the Upparpet police station. Okay, ಯಾರ್ಯಾರು ದರ್ಶನ್ ಅಭಿಮಾನಿಗಳಿದ್ದಾರೋ ದಯಮಾಡಿ ಬನ್ನಿ, ನಮ್ಮ ಕೈಲಾಗಿದ್ದು ಪ್ರೊಟೆಸ್ಟ್ನ ಮಾಡೋಣ. ಆ, ಮಿಕ್ಕಿದ್ದು ಮೇಲಿರುವ ಭಗವಂತನಿಗೆ ಬಿಟ್ಟಿದ್ದು, ಪ್ರಾಮಾಣಿಕ ಪ್ರಯತ್ನ ಮಾಡೋಣ. Okay, and this is the letter. Okay, thank you.
Darshan ನ್ಯಾಯಕ್ಕಾಗಿ ಫ್ರೀಡಂ ಪಾರ್ಕ್ನಲ್ಲಿ ಶಾಂತಿಯುತ ಪ್ರತಿಭಟನೆ. ನಮ್ಮ ಪ್ರೀತಿಯ ದರ್ಶನ್ಗೆ ನ್ಯಾಯ ಕೊಡಿಸಲು ಕರ್ನಾಟಕದ ಜನತೆ ಒಗ್ಗೂಡುತ್ತಿದ್ದೇವೆ, ವಕೀಲ್ ಸಾಬ್ ಹೇಳಿಕೆ. ಕೆಎನ್ ಜಗದೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಶಾಂತಿಯುತ ಪ್ರತಿಭಟನೆ ಫ್ರೀಡಂ ಪಾರ್ಕ್ ಬಳಿ ನಡೆಯಲಿದೆ. ರಾಜ್ಯಾದ್ಯಂತ ದರ್ಶನ್ ಅವರ ಅಭಿಮಾನಿಗಳು, ಬೆಂಬಲಿಗರು ಮತ್ತು ಕುಟುಂಬ ಸದಸ್ಯರು ಒಂದೇ ಧ್ವನಿಯಲ್ಲಿ ಒಂದಾಗುತ್ತಾ ದರ್ಶನ್ ಬಿಡುವವರೆಗೂ ನಾವು ಹೋರಾಡೋಣ. ಇದು ಕೇವಲ ಒಬ್ಬ ವ್ಯಕ್ತಿಯ ಬಗ್ಗೆ ಅಲ್ಲ, ಇದು ನಮ್ಮ ರಾಜ್ಯದ ನ್ಯಾಯ ಮತ್ತು ಅನ್ಯಾಯದ ವಿರುದ್ಧದ ಹೋರಾಟದ ಬಗ್ಗೆ. ಕರ್ನಾಟಕದ ಏಕತೆಯ ಶಕ್ತಿಯನ್ನು ತೋರಿಸೋಣ. ನಾವು ಅನ್ಯಾಯವನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ಸ್ಪಷ್ಟಪಡಿಸೋಣ. ಶಾಂತಿಯುತ ಪ್ರತಿಭಟನೆಯಲ್ಲಿ ಬೀದಿಗಿಳಿದು ನಮ್ಮ ಒಗ್ಗಟ್ಟಿನ ಶಕ್ತಿಯನ್ನು ತೋರಿಸೋಣ. ಈ ಕಾರಣಕ್ಕಾಗಿ ನಮ್ಮೊಂದಿಗೆ ಕೈಜೋಡಿಸಿ ಎಂದು ಕೆಎನ್ ಜಗದೀಶ್ ರವರು ಮನವಿ ಮಾಡಿಕೊಂಡಿದ್ದಾರೆ.
ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರೊಟೆಸ್ಟ್, ಒನ್ ಡೇ ಪ್ರೊಟೆಸ್ಟ್ ಮಾಡಲಿಕ್ಕೆ ಪೊಲೀಸ್ ಪೊಲೀಸ್ಗೆ ಇಂಟಿಮೇಷನ್ ಮಾಡಿದ್ವಿ. ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಆ, ದರ್ಶನ್ ಅಭಿಮಾನಿಗಳು ಮೆನ್ ಬೆಳಗ್ಗೆ ಬೆಳಗ್ಗೆ ಒಂದು ಎಂಟು ಗಂಟೆಗೆ ಬಂದು ಸಂಜೆವರೆಗೂ ಇರುತ್ತೆ. ಒನ್ ಡೇ ಪ್ರೊಟೆಸ್ಟ್ಗೋಸ್ಕರ ಸಾಧ್ಯವಾದಷ್ಟು ಜನ ಬರ್ತಾ ಬನ್ನಿ. ಓಕೆ, ಎಲ್ಲ ಒಟ್ಟಿಗೆ ಒಂದು ಮೆಸೇಜ್ ಕೊಡೋಣ. ಆ, ಮಾಧ್ಯಮ ಮಿತ್ರರೇ, ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಆಗಮನ. Okay, do not have a discrimination. Okay, and I I I I I welcome you all. Okay, ಬರೋದು ಬಿಡೋದು ನಿಮ್ಗೆ ಬಿಟ್ಟಿದ್ದು, but it is my duty to welcome you all, sir. Thank you.
Darshan ನ್ಯಾಯಕ್ಕಾಗಿ ಫ್ರೀಡಂ ಪಾರ್ಕ್ನಲ್ಲಿ ಶಾಂತಿಯುತ ಪ್ರತಿಭಟನೆ. ನಮ್ಮ ಪ್ರೀತಿಯ ದರ್ಶನ್ಗೆ ನ್ಯಾಯ ಕೊಡಿಸಲು ಕರ್ನಾಟಕದ ಜನತೆ ಒಗ್ಗೂಡುತ್ತಿದ್ದೇವೆ, ವಕೀಲ್ ಸಾಬ್ ಹೇಳಿಕೆ. ಕೆಎನ್ ಜಗದೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಶಾಂತಿಯುತ ಪ್ರತಿಭಟನೆ ಫ್ರೀಡಂ ಪಾರ್ಕ್ ಬಳಿ ನಡೆಯಲಿದೆ. ರಾಜ್ಯಾದ್ಯಂತ ದರ್ಶನ್ ಅವರ ಅಭಿಮಾನಿಗಳು, ಬೆಂಬಲಿಗರು ಮತ್ತು ಕುಟುಂಬ ಸದಸ್ಯರು ಒಂದೇ ಧ್ವನಿಯಲ್ಲಿ ಒಂದಾಗುತ್ತಾ ದರ್ಶನ್ ಬಿಡುವವರೆಗೂ ನಾವು ಹೋರಾಡೋಣ. ಇದು ಕೇವಲ ಒಬ್ಬ ವ್ಯಕ್ತಿಯ ಬಗ್ಗೆ ಅಲ್ಲ, ಇದು ನಮ್ಮ ರಾಜ್ಯದ ನ್ಯಾಯ ಮತ್ತು ಅನ್ಯಾಯದ ವಿರುದ್ಧದ ಹೋರಾಟದ ಬಗ್ಗೆ. ಕರ್ನಾಟಕದ ಏಕತೆಯ ಶಕ್ತಿಯನ್ನು ತೋರಿಸೋಣ. ನಾವು ಅನ್ಯಾಯವನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ಸ್ಪಷ್ಟಪಡಿಸೋಣ. ಶಾಂತಿಯುತ ಪ್ರತಿಭಟನೆಯಲ್ಲಿ ಬೀದಿಗಿಳಿದು ನಮ್ಮ ಒಗ್ಗಟ್ಟಿನ ಶಕ್ತಿಯನ್ನು ತೋರಿಸೋಣ. ಈ ಕಾರಣಕ್ಕಾಗಿ ನಮ್ಮೊಂದಿಗೆ ಕೈಜೋಡಿಸಿ ಎಂದು ಕೆಎನ್ ಜಗದೀಶ್ ರವರು ಮನವಿ ಮಾಡಿಕೊಂಡಿದ್ದಾರೆ.
ನಮಸ್ಕಾರ darshan fans. ಹಿಂಗೆ Upparpet police station, we have intimated the police. ಇಪ್ಪತ್ತ್ಮೂರನೇ ತಾರೀಕು ಅಂದರೆ ಬುಧವಾರ ದರ್ಶನ್ ಪರವಾಗಿ ಪ್ರೊಟೆಸ್ಟ್ ಮಾಡಲು ಪೊಲೀಸ್ಗೆ ಇಂಟಿಮೇಟ್ ಮಾಡಿದ್ದೀವಿ. ಪಾಸಿಟಿವ್ ರಿಪ್ಲೈ ಕೊಟ್ಟಿದ್ದಾರೆ. Hopeful it is accepted. ಅವರು ಅಪ್ರೂವ್ ಮಾಡಿದ್ದಾರೆ. ಒಂದು ಐದು ಸಾವಿರ ಜನಕ್ಕೆ ಅಂತ ಹೇಳಿದ್ದೀವಿ. Okay, I am standing near the Upparpet police station. Okay, ಯಾರ್ಯಾರು ದರ್ಶನ್ ಅಭಿಮಾನಿಗಳಿದ್ದಾರೋ ದಯಮಾಡಿ ಬನ್ನಿ, ನಮ್ಮ ಕೈಲಾಗಿದ್ದು ಪ್ರೊಟೆಸ್ಟ್ನ ಮಾಡೋಣ. ಆ, ಮಿಕ್ಕಿದ್ದು ಮೇಲಿರುವ ಭಗವಂತನಿಗೆ ಬಿಟ್ಟಿದ್ದು, ಪ್ರಾಮಾಣಿಕ ಪ್ರಯತ್ನ ಮಾಡೋಣ. Okay, and this is the letter. Okay, thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.